ಚಲೋ ಮಾಡ್ತಾನೆ ಕಮೆಂಟ್ರಿ. ಕುಂಡ್ರ ಸಮ ಗೌಡ್ರ, ಅವ್ರು ಏನು ಇವ್ರ ಹಾಡೋದು ಏನು ಮತ್ತೆ ಈಗ ಸನ್ಮಾನ ಆಗುತ್ತನ ರೀ? ಹಾಂ, ಏ ಮಂಗಳಾ ಮೇಡಮ್ ಈಗ ಕಾಸು ತೋರಾತಾರನ್ರಿ ಮೇಡಮ? ನಮ್ಮ ಅಜಿತ್ ಅಣ್ಣ ಹೇಳತ್ತ ಮಲ್ಲಿನಾಥ್ ಸರ್ ಈಗ ಸಮಾಧಾನ ಆತ್. ಮಲ್ಲಿನಾಥ್ ಸರ್ ನಮಗೆ ನಿನ್ನೆ ಹಿಡ್ದು ಹೇಳತ್ತೀರಿ ಕಮಿಟಿ ಅವ್ರಿಗೆ.
ಸಾಂಗ್ಲಿ ಸ್ಪೋರ್ಟ್ಸ್ ಸಾಂಗ್ಲಿ ವರ್ಸೆಸ್ ಮಹಾಲಕ್ಷ್ಮಿ ನಿಡಗುಂದಿ ಮತ್ತು ಆದ ನಂತರ Mahalakshmi Naganur versus Tumakuru sports club Tumakuru. Tumakuru sports club Tumakuru versus Mahalakshmi Naganur ತಯಾರಾಗ್ರಿ. ಸಾಂಗ್ಲಿ sports Sangli versus Mahalakshmi Nidagundi, ಅದಾದ ನಂತರ ಮಹಾಲಕ್ಷ್ಮಿ ನಾಗನೂರ್ versus Tumakuru sports Tumakuru. Chowla sir, Tumakuru sports Tumakuru versus Mahalakshmi Naganur, Sangli sports Sangli versus Mahalakshmi Nidagundi.
ಈಗ 1-1 ಅಂಕಗಳ ಮಧ್ಯೆ ಈಗ ಪಂದ್ಯ ನಡೀತಾ ಇದೆ. ಬಾಲಭಾರತಿ ಇಂಚಲ್ಕರಂಜಿಯವರು ಇಮ್ಮಡಿ ಪುಲಕೇಶಿ ಮೇಲೆ ದಾಳಿಯನ್ನ, ಜೆರ್ಸಿ ನಂಬರ್ 6 ದಾಳಿಯನ್ನ ಮಾಡ್ತಾ ಇದ್ದಾರೆ. ಒಬ್ಬ ಬಲಿಷ್ಠ ಎರಡು ತಂಡಗಳ ನಡುವೆ ಈಗ ಪಂದ್ಯ ಪ್ರಾರಂಭವಾಗಿದೆ. 2-1 ಮಧ್ಯೆ ಈಗ ಮೈದಾನದಲ್ಲಿ ಪಂದ್ಯ ನಡೀತಾ ಇದೆ. ಇಮ್ಮಡಿ ಪುಲಕೇಶಿ ಜೆರ್ಸಿ ನಂಬರ್ 7 ಆಟಗಾರ ಈಗ ಇಂಚಲ್ಕರಂಜಿ ತಂಡದ ಮೇಲೆ ದಾಳಿ ಮಾಡ್ತಾರೆ. ಅಷ್ಟೇ ಬಲಿಷ್ಠವಾಗಿ ಆ ದಾಳಿಗಾರನ ಹಿಡಿದಿದ್ದಾರೆ.
2-2 ಸಮಬಲದ ಹೋರಾಟದೊಂದಿಗೆ ಪಂದ್ಯ ಆರಂಭಿಕ ಹಂತದಲ್ಲಿ, ಸಾರಿ 1-3 ಮಧ್ಯ ಪಂದ್ಯ. ಆರಂಭಿಕ ಹಂತದಲ್ಲಿ 2 ಅಂಕದ ಮುನ್ನಡೆಯೊಂದಿಗೆ ಬಾಲಭಾರತಿ ಇಂಚಲಕರಂಜಿ ತಂಡ.
ಸತ್ಯಪ್ಪ ಸಮನ್ನವ್ರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಈಗ ಇಮ್ಮಡಿ ಪುಲಕೇಶಿ ಸೌದಿ ಹಾಗೂ ಬಾಲ್ ಭಾರತಿ ಇಚಲಕರಂಜಿ ಎರಡು ತಂಡಗಳ ಮಧ್ಯೆ ಆದರೆ ಅಷ್ಟೇ ಬಲಿಷ್ಠವಾಗಿ ಜೆರ್ಸಿ ನಂಬರ್ 8 ಆಟಗಾರನನ್ನ ಹಿಡಿದಿದ್ದಾರೆ. 4-1 ಮಧ್ಯೆ ಈಗ ಪಂದ್ಯ 3 ಅಂಕಗಳ ಮುನ್ನಡೆಯನ್ನು ಕಾಯ್ದುಕೊಂಡು ಆಡ್ತಾ ಇದೆ ಇಚಲಕರಂಜಿ ತಂಡ. ಈಗ ಮತ್ತೆ ದಾಳಿಯನ್ನು ಮಾಡ್ತಾ ಇದ್ದಾರೆ, ಮತ್ತೆ ಅಂಕವನ್ನ ಕದ್ಕೊಂಡು ಹೋಗಿದ್ದಾರೆ. ಮತ್ತೆ ಜೆರ್ಸಿ ನಂಬರ್ 1 ಒಳ್ಳೆಯ ಅಂಕವನ್ನ ನೀಡಿದ್ದಾರೆ ಕೊಟ್ಲಿಗೆಯವರು. 6-1 ಮಧ್ಯೆ ಈಗ ಪಂದ್ಯ ಮೊದಲ 5 ನಿಮಿಷಗಳ ಪಂದ್ಯದಲ್ಲಿ ನಡೀತಾ ಇದೆ. 4 ಅಂಕಗಳು. ಈ ನಾಲ್ಕು ಅಂಕಗಳ ಸಹಾಯದಿಂದ ಇಚಲಕರಂಜಿ, ಯಾಕಂದ್ರೆ ಕೋಚರ್ ನೋಡ್ರಿ ಯಾರ ಸೌದಿ ಟೀಮಿಗೆ ನಮ್ಮ ಸಂಗಮೇಶ್ ಡೊಳ್ಳಿ ಅವರು ಅದಾರ ಸರ್. ಹಾ ರೀ, ಕೋಚಿಂಗ್ ಯಾಕೋ ಪಕ್ಕ ಆಗಿಲ್ರಿ, ಯಾಕಂದ್ರ ಅವರು ಗ್ರಾಮವನ್ನ ನಡೆಸ್ತಾರ್ರಿ. ಹಂಗಾಗಿ ಸ್ವಲ್ಪ ಆಧಾರ್ ಕಾರ್ಡ್ ಬಂದವ್ರು ಆ ಕಡೆ ಹೋಗ್ತಾರ್ರಿ ಅವ್ರು. ಯಾಕಂದ್ರೆ ಇಲ್ಲಿ ಸ್ವಲ್ಪ ಒಳ್ಳೆಯ ಹಿಡಿತವನ್ನು ಮಾಡಿಕೊಂಡಿದ್ದಾರೆ. ನೋಡಬೇಕು ಪಂದ್ಯ ಯಾವ ದಿಕ್ಕಿನ ಕಡೆ ಸಾಗ್ತದೆ ಅಂತೇಳಿ. 9 ಅಂಕಗಳ ಮುನ್ನಡೆಯನ್ನ ಕಾಯ್ದುಕೊಂಡು ಆಡ್ತಾ ಇದೆ ಬಾಲ್ ಭಾರತಿ ಇಚಲಕರಂಜಿ. ಯಾವುದೇ ಅಂಕಗಳನ್ನ ಗಳಿಸದೆ ಮರಳಿ ಮತ್ತೆ ಅಂಕಣಕ್ಕೆ ಬಂದಿದ್ದಾರೆ ಮಾಂತೇಶ್ ಪಾಟೀಲ್ ಅವರು. ಜೆರ್ಸಿ ನಂಬರ್ 1 ಇಚಲಕರಂಜಿ ದಾಳಿಗಾರ ಈಗ ಇಮ್ಮಡಿ ಪುಲಕೇಶಿ ತಂಡದ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದಾರೆ. ನೋಡಬೇಕು ತಮ್ಮ ತಂಡಕ್ಕೆ ಯಾವ ರೀತಿಯಾಗಿ ಅಂಕಗಳನ್ನ ಪ್ರೇಕ್ಷಕರು ಸಹ ಇಡೀ 3 ಗ್ಯಾಲರಿ ಮೇಲೆ ಪ್ರೇಕ್ಷಕರು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ, ಯಾವ ತಂಡ ವಿಜಯಶಾಲಿ ಆಗುತ್ತೆ ಅಂತೇಳಿ. ನಮ್ಮ ರಾಜು ಜಮಖಂಡಿ ಅವರು ಹೋದಾಗ ಸಿಕ್ಕು ಬರ್ತಾ ಇದ್ದಾರೆ, ಯಾಕೋ ಅಂಕಗಳನ್ನ ಕದೀತಾ ಇಲ್ಲ. ಇಮ್ಮಡಿ ಪುಲಕೇಶಿ 10 ಅಂಕಗಳ ಹಿನ್ನಡೆಯಲ್ಲಿ ಇದೆ. ಬಾಲಭಾರತಿ ಇಚಲಕರಂಜಿ ಒಳ್ಳೆಯ ಒಂದು ಹಿಡಿತವನ್ನು ಮಾಡಿದ್ದಾರೆ. 3-12 ಮಧ್ಯೆ ಈಗ ಪಂದ್ಯ ನಡೀತಾ ಇದೆ.
ಒಳ್ಳೆಯ ಅಂಕವನ್ನು ಪಡೆದುಕೊಂಡು ಬಂದಿದ್ದಾರೆ ನಮ್ಮ ಜಮಖಂಡಿಯವರು. 4-12ರ ಮಧ್ಯೆ ಈಗ ಪಂದ್ಯ. ಅದೇ ರೀತಿ ಬಸವರಾಜ್ ಪಾಟೀಲ್ ಅವರು ಮತ್ತು ದರ್ಯಪ್ಪ ಉಗಿಯವರು ಒಂದು ಸಂಗನ ಬಸವೇಶ್ವರ ಗೆಳೆಯರ ಬಳಗದವರು ತಮಗೆ ಒಂದು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ತಾವು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದಾರೆ. ತಾವು ಬರಬೇಕು. 3 ಅಂಕಗಳಂದ್ರೆ 15-4ರ ಮಧ್ಯೆ ಈಗ ಪಂದ್ಯ. ಮತ್ತೆ 11 ಅಂಕಗಳ ಒಂದು ಮುನ್ನಡೆಯಲ್ಲಿದೆ ಬಾಲಭಾರತಿ ಇಂಚಲಕರಂಜಿ. ಅದೇ ರೀತಿ ಮಹಾದೇವ್ ತೀರ್ದಾಳ್ ಮತ್ತು ಪರಶುರಾಮ್ ದುಲಾರಿ.